Hi hello friends, welcome to my channel Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಅನಿಕಾ ಮತ್ತು ವಿವೇಕ್ ಮದುವೆ ತುಂಬಾ ಗ್ರ್ಯಾಂಡಾಗಿ ನಡೀತಾ ಇರುತ್ತೆ. ವಿವೇಕ್ ಮತ್ತು ಅನಿಕಾ ಕೈಯಲ್ಲಿ ಎಲ್ಲ ಮದುವೆ ಶಾಸ್ತ್ರಗಳನ್ನು ಮಾಡಿಸ್ತಾ ಇರ್ತಾರೆ. ಒಬ್ರಿಗೊಬ್ರು ಹಾರನ ಬದಲಾಯಿಸ್ಕೊಳ್ತಾರೆ. ಹಾಗೆ ಹಾಲನ್ನು ಸಹ ಎಲ್ಲರೂ ಕೂಡ ಬಂದುಬಿಟ್ಟು ಹಾಲು ತುಪ್ಪನ ಎರಿತಾರೆ. ಒಬ್ಬರು ಕೈಯಲ್ಲಿ ಇನ್ನೊಬ್ಬರು ಕೈ ಮೇಲೆ ಕೈ ಇಟ್ಟು ತೆಂಗಿನಕಾಯಿ ಹಣ್ಣನ್ನು ಇಟ್ಟು ಅದಕ್ಕೆ ಹಾಲನ್ನು ಹಾಕೋದು ನಮ್ಮ ಇಂಡಿಯಾ ಸಂಪ್ರದಾಯದಲ್ಲಿ ಅದು ಕೂಡ ಒಂದಾಗಿದೆ. ಅದೇ ರೀತಿ ಎಲ್ಲ ಮದುವೆ ಶಾಸ್ತ್ರಗಳು ತುಂಬಾ ಚೆನ್ನಾಗಿ ಖುಷಿ ಖುಷಿಯಾಗಿ ಎಲ್ಲರೂ ಕೂಡ ತುಂಬ ಖುಷಿ ಖುಷಿಯಾಗಿ ಮಾಡ್ತಾ ಇರ್ತಾರೆ. ಲಾಸ್ಟ್ನಾಗೆ ಮದುವೆ ತಾಳಿ ಕಟ್ಟಬೇಕು ಅನ್ನೋ ಸಮಯದಲ್ಲಿ ಅಂಬಿಕಾನೇ ತಾಳಿಗೆ ಹಿರಿಯರ ಕೈಯಲ್ಲಿ ಮುಟ್ಟಿಸ್ಬಿಟ್ಟು ನಮಸ್ಕಾರ ಮಾಡಿಸ್ಕೊಂಬರೋದಕ್ಕೆ ಹೋಗ್ತಾ ಇರ್ತಾರೆ. ಆಗ ಅಲ್ಲೇ ಇದ್ದಂತಹ ಅಗಸ್ತ್ಯ, ಅಮ್ಮ ನೀವು ಮಂಟಪದಲ್ಲೇ ಇದ್ದೀರಾ ಅಲ್ವಾ, ಮತ್ತ್ಯಾಕೆ ನೀವು ಇಳಿದ್ಬಿಟ್ಟು ಹೋಗೋದು, ಅದನ್ನು ಕಾವೇರಿಯವ್ರ ಕೈಯಲ್ಲಿ ಕೊಡಿ, ಕಾವೇರಿಯವರೇ ಎಲ್ಲರ ಕೈಯಿಂದನೂ ನಮಸ್ಕಾರ ಮಾಡಿಸ್ಕೊಂಡು ಬರ್ತಾರೆ ಅಂತ ಹೇಳಿ ಹೇಳ್ತಾರೆ. ಆಗ ಅಲ್ಲಿದ್ದಂತಹ ಎಲ್ಲರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಇನ್ನು ವೃಂದ ಮತ್ತು ರವಿ ಇಬ್ಬರು ಕೂಡ ತುಂಬಾ ಕೋಪ ಮಾಡ್ಕೊಳ್ತಾ ಇರ್ತಾರೆ. ಆದರೂ ಕೂಡ ಶಶಿನೂ ಹೇಳ್ತಾ ಇದ್ದಾನೆ ಅಂತ ಅಂದಾಗ ಅಂಬಿಕಾ ಕೋಪ ಮಾಡಿಕೊಂಡೆ ಕಾವೇರಿ ಕೈಯಲ್ಲಿ ತಾಳಿನ ಕೊಡ್ತಾಳೆ. ಆಗ ಕಾವೇರಿ ಅದನ್ನು ಇಸ್ಕೊಂಡು ಮನೆಯವ್ರ ಎಲ್ಲರ ಕೈಯಲ್ಲೂ ನಮಸ್ಕಾರ ಮಾಡಿಸ್ಬಿಟ್ಟು ಹಾಗೆ ಪ್ರೀತಿಯಿಂದ ಎಲ್ಲ ನೆಂಟರಿಷ್ಟರು ಬಂಧು ಮಿತ್ರರು ಎಲ್ಲರ ಕೈಯಲ್ಲೂ ಕೂಡ ತಾಳಿಗೆ ನಮಸ್ಕಾರ ಮಾಡಿಸ್ತಾಳೆ. ಹಾಗೆ ಎಲ್ಲರಿಗೂ ಕೂಡ ಅಕ್ಷತೆನೂ ಕೊಡ್ತಾರೆ. ಎಲ್ಲರೂ ಇಷ್ಟಪಟ್ಟ ಹಾಗೆ ವಿವೇಕ್ ಅನಿಕಾಗೆ ತಾಳಿನ ಕಟ್ತಾನೆ. ಹಾಗೆ ತಾಳಿಗೂ ಕೂಡ ಪೂಜೆ ಮಾಡ್ತಾನೆ. ಅದಾದ ನಂತರ ಅವರಿಗೆ ಸಪ್ತಪದಿ ಆಗಿರ್ಬೋದು, ಅಗ್ನಿಯನ್ನು ಸುತ್ತಿಸೋದಾಗಿರ್ಬೋದು, ಆಮೇಲೆ ಕಾಲುಂಗ್ರನ ತೋರಿಸ್ಬಿಟ್ಟು ಸಪ್ತಪದಿನ ತುಳಿಸ್ಬಿಟ್ಟು ಏಳು ಹೆಜ್ಜೆನ ನಡೆದಾದಮೇಲೆ ಅವರಿಗೆ ಒಂದು ಆಟನೂ ಕೂಡ ಇಡ್ತಾರೆ. ಒಂದು ಬಿಂದಿಗೆ ಒಳಗೆ ಒಂದು ಉಂಗುರನ ಹಾಕ್ತಾರೆ. ಆ ಉಂಗುರನ ಯಾರು ಎರಡು ಸಲ ಮೂರು ಸಲ ಆಟ ಆಡಿಸ್ತೀವಿ, ಅದರಲ್ಲಿ ಯಾರು ಎರಡು ಸಲ ಅದನ್ನು ಎತ್ತುತ್ತಾರೋ ಅವರು ವಿನ್ ಆದಾಗೆ ಅಂತ ಹೇಳ್ತಾರೆ. ಅನಿಕಾ ಮತ್ತು ವಿವೇಕ್ ಇಬ್ಬರು ಕೂಡ ನಾನು ರೆಡಿ ನಾನು ರೆಡಿ ಅಂತ ಹೇಳಿಬಿಟ್ಟು ಉಂಗುರನ ತೆಗಿತಾರೆ. ಫಸ್ಟು ವಿವೇಕ್ ತೆಗಿತಾರೆ, ಅದಾದಮೇಲೆ ಎರಡು ಸಲನೂ ಕೂಡ ಅನಿಕಾ ಆ ಉಂಗುರನ ತಗೊಳ್ತಾರೆ. ಆಗ ಮನೇಲಿದ್ದಂತಹ ಅವರ ಅನಿಕಾ ಅಜ್ಜಿ ಹಾಗೆ ಶಶಿ, ಈ ಕಡೆ ಅಗಸ್ತ್ಯ, ಕಾವೇರಿ ಎಲ್ಲರೂ ಕೂಡ ತುಂಬಾ ಖುಷಿ ಖುಷಿಯಾಗಿ ಈ ಒಂದು ಸಂಭ್ರಮನ ಆಚರಣೆ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಶಶಿಗೆ ಈ ಒಂದು ಕಷ್ಟದಲ್ಲೂ ಸಹ ಈ ದುಃಖ ಅಂತ ನನಗಂತೂ ತುಂಬಾ ಅಂದರೆ ನೋವು ಆಗ್ತಾಯಿದೆ. ಇಷ್ಟು ದಿನ ನನ್ನ ಮಗಳನ್ನ ಈ ಮನೆ ಮಹಾರಾಣಿ ಥರ ಬೆಳೆಸಿ ಸಾಕಿ ಈಗ ನನ್ನ ಮಗಳು ಇನ್ನೊಂದು ಮನೆ ಬೆಳಗೋದಿಕ್ಕೆ ಹೋಗ್ತಾ ಇದ್ದಾಳೆ. ಈ ಕಷ್ಟದಲ್ಲೂ ಈ ಸುಖ ಅನುಭವಿಸೋದು ಅಂತಂದರೆ ತಂದೆ ಮಾತ್ರ ಆಗಿರ್ತಾನೆ ಅಂತ ಹೇಳಿ ಶಶಿ ಮಾತಾಡ್ತಾ ಇರ್ತಾರೆ. ಹೌದು ಶಶಿ ಅಂತ ಹೇಳಿ ಅದಕ್ಕೆ ಅಜ್ಜಿನೂ ಕೂಡ ಒಂದೆರಡು ಮಾತಾಡ್ತಾರೆ.
ಎಲ್ಲರೂ ಕೂಡ ತುಂಬಾ ಸಂಭ್ರಮದಲ್ಲಿ ಇರಬೇಕಾದ್ರೆ ಅಂಬಿಕಾ ಇದ್ದವಳು ಕಾವೇರಿನ ನೋಡಿಬಿಟ್ಟು ಅವಳ ಖುಷಿನ ಅವಳ ಕೈಯಲ್ಲಿ ಸಹಿಸೋದಕ್ಕೆ ಆಗ್ತಾ ಇರೋದಿಲ್ಲ. ಆಗ ಈಗ ಮದುವೆ ವಿವೇಕ್ ಮತ್ತು ಅನಿಕಾ ಮದುವೆ ಮುಗೀತು, ಈಗ ಅಗಸ್ತ್ಯ ಮತ್ತು ವೃಂದ ಮದುವೆಗೆ ಎಲ್ಲ ತಯಾರಿ ಮಾಡ್ಕೊಬೇಕು ಅಂತ ಹೇಳಿ ಹೇಳ್ತಾರೆ. ಆಗ ಈ ಕಡೆ ಶಶಿ ಮತ್ತು ಅಗಸ್ತ್ಯ, ಈ ಕಡೆ ಪ್ರಮೋದ ದೇವಿ ಅವರಿಗೆ ತುಂಬಾ ದುಃಖ ಆಗ್ತಾ ಇರುತ್ತೆ. ಅವರು ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಆಗ ಪ್ರಮೋದ ದೇವಿಯವರು ಫೋನನ್ನು ನೋಡಿಬಿಟ್ಟು ಅಲ್ಲಿಂದ ಬೇರೆ ಕಡೆ ಹೋಗ್ತಾರೆ. ಆಗ ಅತ್ತೆ ಏನೋ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಈ ಅಂಬಿಕಾನು ಕೂಡ ಪ್ರಮೋದ ದೇವಿಯವರ ಹಿಂದೆನೇ ಹೋಗ್ತಾಳೆ. ಹೋದಾದ್ಮೇಲೆ ಈ ಕಡೆ ಪ್ರಮೋದ ದೇವಿಯವರು ಫೋನಲ್ಲಿ ಅಡ್ರೆಸ್ಸನ್ನು ಹೇಳ್ತಾ ಇರ್ತಾರೆ. ನಾವಿವಾಗ ಮದುವೆ ಮಂಟಪದಲ್ಲೇ ಇದ್ದೀವಿ, ಮದುವೆ ಮುಗ್ದೋಯ್ತು ಅಂತ ಹೇಳಿಬಿಟ್ಟು ತನ್ನ ಅಡ್ರೆಸ್ಸನ್ನು ಹೇಳ್ತಾ ಇರ್ತಾರೆ. ಮಾತು ಮುಗಿದಾದ್ಮೇಲೆ ಅಂಬಿಕನ ನೋಡ್ತಾರೆ ಪ್ರಮೋದ ದೇವಿಯವರು, ಶಾಕಾಗಿ ನಿಂತ್ಕೊಳ್ತಾರೆ. ಅಂಬಿಕಾ ಯಾರ ಹತ್ರ ಮಾತಾಡ್ತಾ ಇದ್ರಿ ಅತ್ತೆ, ಯಾರಿಗೋ ಅಡ್ರೆಸ್ ಹೇಳ್ತಾ ಇದ್ರಿ ಅಂತ ಹೇಳಿ ಬರ್ತಾಳೆ. ಹೌದು, ನನಗೆ ಪರಿಚಯ ಇರೋರೊಬ್ಬರು ಬರ್ತಾ ಇದ್ದಾರೆ, ಅವರಿಗೆ ಅಡ್ರೆಸ್ ಹೇಳ್ತಾ ಇದ್ದೀನಿ ಅಂತ ಹೇಳಿ ಪ್ರಮೋದ ದೇವಿಯವರು ಕೂಡ ಹೇಳ್ತಾರೆ. ಅತ್ತೆ, ನೀವು ಏನೋ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಏನು ಪ್ಲ್ಯಾನ್ ಮಾಡ್ತಾ ಇದ್ದೀರಾ? ಇದರಿಂದ ನನ್ನ ಮಗಳಿಗೆ ಏನಾದರೂ ದುಃಖ ಆಯಿತು ಅಂತಂದರೆ ನಾನು ಸುಮ್ಮನೆ ಇರೋದಿಲ್ಲ. ಈಗ ಮದುವೆ ಮಗಳದಾಗಿದೆ, ಈಗ ಮಗಂದು ಕೂಡ ಆಗಲೇಬೇಕು, ಅದು ವೃಂದ ಜೊತೆಲಿ. ವೃಂದ ಜೊತೆಲಿ ನನ್ನ ಮಗನ ಮದುವೆ ಆದರೆ ಮಾತ್ರ ಅನಿಕಾ ಆ ಮನೆಯಲ್ಲಿ ಸುಖವಾಗಿರೋದಕ್ಕೆ ಸಾಧ್ಯ ಅಂತ ಹೇಳಿಬಿಟ್ಟು ಅಂಬಿಕಾ ಹೇಳ್ತಾಳೆ. ಅವರಿಬ್ಬರು ಕೂಡ ಪ್ರೀತಿ ಮಾಡಿದ್ದಾರೆ, ಅವರು ಪ್ರೀತಿ ಮಾಡಿದ್ದಾರೆ ಅಂತ ಹೇಳಿ ನಾವು ಅವರಿಬ್ಬರಿಗೂ ಮದುವೆ ಮಾಡಿಸಿದ್ದೀವಿ. ಇನ್ನು ಮುಂದೆ ಅವರು ಅವ್ರ ಜೀವನನ ಅವರು ಕಟ್ಕೋಬೇಕು, ಅವ್ರ ಜೀವನನ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಬಾರ್ದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈಗಾಗಲೇ ಅಗಸ್ತ್ಯನಿಗೆ ಮದುವೆ ಆಗಿದೆ. ಮದುವೆ ತನ್ನ ಆಗಿಬಿಟ್ಟು 108 ಆಸೆ ಕನಸನ್ನು ಇಟ್ಕೊಂಡಿರೋರನ್ನ ಹಾಳು ಮಾಡಿ ಇನ್ನೊಂದು ಹುಡುಗಿ ಜೊತೆ ಮದುವೆ ಮಾಡಿದ್ರೆ ಅವನು ಸುಖವಾಗಿರ್ತಾನ, ನಿನ್ನ ಮಗನ ಬಾಳು ಹಾಳಾಗಲ್ವಾ ಅಂತ ಹೇಳಿ ಪ್ರಮೋದ ದೇವಿಯವರು ಹೇಳ್ತಾ ಇರ್ತಾರೆ. ಆದರೆ ಅಂಬಿಕಾ ಅದ್ಯಾವುದನ್ನು ಕೇಳ್ತಾ ಇರೋದಿಲ್ಲ. ಇಲ್ಲ, ನನ್ನ ಮಗಳು ಸುಖವಾಗಿರಬೇಕು ಅಂತಂದರೆ ವೃಂದ ಜೊತೆ ಮದುವೆ ಆಗಲೇಬೇಕು ಅಂತ ಹೇಳ್ತಾ ಇರ್ತಾರೆ. ಆಗ ಅದ್ಯಾವುದು ನಡೆಯೋದಿಲ್ಲ, ನಡೆಯೋದಿಲ್ಲ ಅಂದರೆ ನಡೆಯೋದಿಲ್ಲ ಅಂತ ಹೇಳಿ ಕಡಾ ಕಂಡೀಷನ್ ಆಗಿ ಪ್ರಮೋದ ದೇವಿಯವರು ಹೇಳ್ತಿರ್ಬೇಕಾದ್ರೆ, ಅತ್ತೆ ನೀವು ಈ ಥರ ಮಾತಾಡ್ತಿದ್ದೀರಾ ಅಂತಂದರೆ ಏನೋ ಪ್ಲ್ಯಾನ್ ಮಾಡಿದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ನಿಮ್ಮ ಪ್ಲ್ಯಾನಿಂದ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ನಾನು ಮಾತ್ರ ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿಬಿಟ್ಟು ಅಂಬಿಕಾ ಅಲ್ಲಿಂದ ಹೊರಟೋಗ್ತಾಳೆ. ಇನ್ನೊಂದು ಕಡೆ ಈ ಕಾವೇರಿ ಮತ್ತು ಅಗಸ್ತ್ಯ ಇಬ್ಬರು ಕೂಡ ಮನಸ್ಸಲ್ಲಿ ನೋವನ್ನು ಅನುಭವಿಸ್ತಾ ಇರ್ತಾರೆ. ಕಾವೇರಿ ಅಲ್ಲಿಂದ ಒಂದು ಆಚೆ ಕಡೆ ಹೋಗೋದಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಅಲ್ಲಿ ನಾಣಿ ಬರ್ತಾನೆ, ಅಡ್ಡ ಬಂದುಬಿಟ್ಟು, ಕಾವೇರಿ ಸಿಸ್ಟರ್ ಎಲ್ಲಿಗೆ ಹೋಗ್ತಾ ಇದ್ದೀರಾ ನೀವು? ನೀವು ಈ ರೀತಿ ಎಲ್ಲ ಆಚೆ ಹೋಗಬಾರ್ದು, ನೀವೇನಿದ್ರು ಈ ಮದುವೆನ ಹೇಗೆ ಮುರಿಬೇಕು ಅನ್ನೋದನ್ನು ಯೋಚನೆ ಮಾಡಬೇಕು ಒಳಗಿದ್ದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಣ್ಣ ಏನು ಹೇಳ್ತಾ ಇದ್ದೀರಾ? ಹೌದು, ನನಗೆ ಎಲ್ಲ ಸತ್ಯನೂ ಗೊತ್ತು, ನೀವು ಈ ಮನೆಗೆ ಏನಾಗಬೇಕು, ಹಾಗೆಯೇ ನೀವು ಯಾರು ಅನ್ನೋ ಸತ್ಯ ನನಗೆಲ್ಲನೂ ಗೊತ್ತು. ನೀವು ಪಾದಪೂಜೆ ಮಾಡ್ತಾ ಇದ್ದಿದ್ದು, ನೀವು ಮಾತಾಡ್ತಾ ಇದ್ದಿದ್ದು ಎಲ್ಲನೂ ಕೂಡ ನಾನು ನಿಂತ್ಕೊಂಡು ಕೇಳಿಸ್ಕೊಂಡಿದ್ದೀನಿ ಅಂತ ಹೇಳಿಬಿಟ್ಟು ಆ ಒಂದು ಮೂಮೆಂಟ್ಸನ್ನು ನೆನಪು ಮಾಡಿಕೊಂಡು ನಾಣಿ ಹೇಳ್ತಾ ಇರ್ತಾನೆ ಕಾವೇರಿಗೆ, ಆ ಭಗವಂತನೇ ನನಗೆ ಅಣ್ಣನಾಗಿ ನಿಮ್ಮನ್ನು ಇಲ್ಲಿ ಕಳಿಸಿದ್ದಾರೆ ಅಂತ ಅನಿಸುತ್ತೆ ಅಂತ ಹೇಳಿ ಕಾವೇರಿ ಹೇಳ್ತಾ ಇರ್ತಾರೆ. ಈಗ ನಾವು ಅದನ್ನೆಲ್ಲ ಯೋಚನೆ ಮಾಡಿಕೊಂಡು ಕುತ್ಕೊಳೋ ಸಮಯ ಅಲ್ಲ, ನಾನು ಆಚೆ ಕಡೆ ನಿಂತ್ಕೊಂಡು ಅವ್ರನ್ನ ನೋಡ್ಕೊಳ್ತೀನಿ, ಒಳಗಿದ್ಕೊಂಡು ನೀವು ಇಲ್ಲಿ ಇವ್ರನ್ನ ನೋಡ್ಕೋಬೇಕು ಅಂತ ಹೇಳಿ ಹೇಳ್ಬಿಟ್ಟು ನಾಣಿ ಅಲ್ಲಿಂದ ಹೊರಟೋಗ್ತಾನೆ. ಇನ್ನು ಕಾವೇರಿ ಅಲ್ಲೇ ಇದ್ದಂತಹ ದೇವ್ರ ಹತ್ರ ಬಂದ್ಬಿಟ್ಟು ನಮಸ್ಕಾರ ಮಾಡ್ತಾ ಇರ್ತಾಳೆ. ನಮಸ್ಕಾರ ಮಾಡಿಬಿಟ್ಟು ತನ್ನ ದುಃಖನ ದೇವ್ರ ಮುಂದೆ ಹೇಳ್ಕೊಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಈ ಅನಿಕಾ ಹಾಗೆ ವಿವೇಕ್ ಇಬ್ಬರು ಕೂಡ ಮದುವೆ ಆಗಿದೆ ಅಂತ ಹೇಳಿ ತುಂಬಾ ಖುಷಿಯಾಗಿರ್ತಾರೆ. ಮದುವೆಗೆ ಕಾತರದಿಂದ ಕಾಯ್ತಾ ಇರ್ತಾಳೆ. ನಂದ ಅಗಸ್ತ್ಯನ ಮದುವೆ ಆಗುತ್ತೆ ಅಂತ ಹೇಳಿ ವೃಂದನೂ ಕೂಡ ತುಂಬಾ ಖುಷಿಯಾಗಿ ಕಾಯ್ತಾ ಇರ್ತಾಳೆ. ಹಾಗೆ ಪ್ರೆಸೆಂಟೇಷನ್ ಕೊಡೋದಿಕ್ಕೆ ಅಂತ ಹೇಳಿ ಕಾವೇರಿ ಅವರ ಮಾವ, ಅಜ್ಜಿ, ಅವರ ಅತ್ತೆ ಎಲ್ಲರೂ ಕೂಡ ಬರ್ತಾ ಇರ್ತಾರೆ. ಅವ್ರನ್ನ ನಾಣಿ ಬಂದ್ಬಿಟ್ಟು ತಡಿತಾನೆ. ತಡೆದ್ಬಿಟ್ಟು ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಕೇಳಿದಾಗ, ಈ ರೀತಿ ಮನೆ ಮಗಳಿಗೆ ನಾವು ಗಿಫ್ಟ್ ತಂದಿದ್ದೀವಿ, ಚಿನ್ನದ ಗಿಫ್ಟನ್ನು ಕೊಡಬೇಕು, ದೊಡ್ಡ ಮನೆಯವ್ರ ಮದುವೆ ಅಲ್ವಾ, ಅದಕ್ಕೋಸ್ಕರ ನಮ್ಮ ಮಾವ ಚಿನ್ನದ ಗಿಫ್ಟನ್ನೇ ತಗೊಂಡ್ಬಂದಿದ್ದಾರೆ ಅಂತ ಹೇಳಿ ಸರೋಜ ಹೇಳ್ತಾ ಇರ್ತಾಳೆ. ಅಯ್ಯೋ ನೋಡಿ ಅಲ್ಲಿ ಎಷ್ಟೊಂದು ಕ್ಯೂ ಇದೆ, ಕ್ಯೂನಲ್ಲಿ ನೀವು ಹೋಗ್ಬಿಟ್ಟು ಹೇಗೆ ಗಿಫ್ಟನ್ನು ಕೊಡೋದಕ್ಕಾಗುತ್ತೆ, ಫಸ್ಟು ಹೊಟ್ಟೆ ತುಂಬ ಊಟ ಮಾಡೋಣ ಬನ್ನಿ, ಹೋಗ್ಬಿಟ್ಟು ಊಟ ಮಾಡೋಣ, ನಿಮ್ಮ ನೋಡ್ಕೊಳ್ಳೋ ಜವಾಬ್ದಾರಿ ಟೀಚರ್ ಅಮ್ಮ ನನಗೆ ಕೊಟ್ಟಿದ್ದಾರೆ, ನಾನು ನೋಡ್ಕೋಬೇಕು ನಿಮ್ಮನ್ನು, ಬನ್ನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ಊಟ ತಿಂಡಿ ಆಗಿದೆ ಅಲ್ವಾ, ಊಟನ ನಿಧಾನವಾಗಿ ಮಾಡೋದಾಯಿತು, ಆಮೇಲೆ ಮಾಡಿದ್ರಾಯ್ತು, ಇವಾಗ ಹೋಗಿ ಫಸ್ಟ್ ಗಿಫ್ಟನ್ನು ಕೊಡೋಣ ಅಂತ ಹೇಳಿ ಚಂದ್ರು ಹೇಳ್ತಿರ್ಬೇಕಾದ್ರೆ ಬೇಡ ಬೇಡ ಅದೆಲ್ಲ ಆಗೋದಿಲ್ಲ, ಫಸ್ಟ್ ಬನ್ನಿ ನೀವು ಆರಾಮಾಗಿ ಕೂತ್ಕೊಂಡು ಊಟ ಮಾಡಿ ಅಂತ ಹೇಳ್ತಾ ಇರ್ತಾನೆ. ಇನ್ನು ಅಲ್ಲೇ ಇದ್ದಂತಹ ಗುಂಡನು ಕೂಡ ಹೌದು ಮಾವ, ನಾವು ತುಂಬ ಹೋಗಿ ನೋಡ್ಕೊಂಡು ಬಂದೆ, ತುಂಬಾ ವೆರೈಟಿ ಆದ ಅಡುಗೆ ಎಲ್ಲ ಮಾಡಿಸಿದ್ದಾರೆ, ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಬರೋಣ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇನ್ನು ಅಷ್ಟರಲ್ಲೇ ಸರೋಜನು ಕೂಡ ಅಯ್ಯೋ ಮಾವ ಗುಂಡ ಏನು ಅಂತ ಗೊತ್ತಲ್ವಾ, ಅವನು ಒಂದ್ಸಲ ಹಠ ಮಾಡೋದಕ್ಕೆ ನಿಂತ್ಕೊಂಡ್ರೆ ಅವನು ಬಿಡೋದೇ ಇಲ್ಲ, ಫಸ್ಟು ಹೋಗಿ ಊಟ ಮಾಡ್ಕೊಂಡು ಬರೋಣ ಅಂತ ಹೇಳಿ ಸರೋಜನ ಹೇಳ್ತಾರೆ. ಹಾಗೆ ಅಜ್ಜಿ ಇದ್ದವರು ಇಲ್ಲ ನಾನು ಬೆಳಗ್ಗೆ ತಿಂಡಿ ತಿಂದಿದ್ದೀನಿ, ನೀವು ಊಟ ಮಾಡ್ಕೊಂಡು ಬನ್ನಿ, ನನಗೆ ಹಸ್ವಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಾನೇ ಇದ್ದವನು ಅಲ್ಲೂ ಕ್ಯೂ ಇದೆ ಅಂತ ಅಂದಾಗ ನಾನು ಏನೂ ಯೋಚನೆ ಮಾಡಬೇಡಿ, ನಿಮ್ಮ ನೋಡ್ಕೊಳ್ಳೋ ಜವಾಬ್ದಾರಿ ನಂದು, ನಾನು ನೋಡ್ಕೊಳ್ತೀನಿ ಬನ್ನಿ ಅಂತ ಹೇಳಿಬಿಟ್ಟು ಅವ್ರನ್ನೆಲ್ಲರನ್ನೂ ಕೂಡ ಊಟದ ಹಾಲ್ಗೆ ಕರ್ಕೊಂಡು ಹೋಗ್ತಾನೆ. ಇನ್ನೊಂದು ಕಡೆ ಈ ಅಂಬಿಕಾ ಬರ್ತಾಳೆ. ಅಂಬಿಕಾ ಅಗಸ್ತ್ಯನ ರೂಮಿಗೆ ಬಂದ್ಬಿಟ್ಟು ಇನ್ನೂ ಯಾಕೆ ರೆಡಿಯಾಗಿಲ್ಲ ಅಂತ ಹೇಳಿ ಕೇಳ್ತಾರೆ. ಆಗ ಆಗದೆ ಇರೋ ಮದುವೆಗೆ ಯಾಕೆ ರೆಡಿ ಆಗಬೇಕು ಅಂತ ಹೇಳಿ ಅಗಸ್ತ್ಯ ಹೇಳ್ತಾನೆ. ಏನು ಹೇಳ್ತಾ ಇದೀಯಾ, ನಾನು ಹೆಣ ಬಿದ್ರೂ ಕೂಡ ರೆಡಿ ಆಗೋದಿಲ್ವಾ ನೀನು, ನೀನು ಸತ್ಯ ಹೇಳೋ ಹಾಗೇನೆ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲ ಮಮ್ಮಿ, ನನಗಿವಾಗ ಸತ್ಯ ಹೇಳೋದೊಂದೇ ದಾರಿ ಇರೋದು, ಅದನ್ನು ಬಿಟ್ಟರೆ ಬೇರೆ ಯಾವ ದಾರಿನೂ ಇಲ್ಲ ಅಂತ ಹೇಳಿ ಅಗಸ್ತ್ಯ ಹೇಳ್ತಾ ಇರಬೇಕಾದ್ರೆ ನಾನು ಹೆಣ ದಾಟ್ಕೊಂಡು ಹೋಗಿ ನೀನು ಸತ್ಯ ಹೇಳ್ತೀಯಾ ಅಂತ ಹೇಳ್ಬಿಟ್ಟು ತಲೆಗೆ ಶೂಟ್ ಮಾಡ್ಕೊಳ್ಳೋದಕ್ಕೆ ಗನ್ನನ್ನು ಇಟ್ಕೊಳ್ತಾಳೆ. ಅದನ್ನು ನೋಡಿದಂತಹ ಅಗಸ್ತ್ಯನಿಗೆ ತುಂಬಾ ಶಾಕ್ ಆಗ್ತಾ ಇರುತ್ತೆ. ಇನ್ನೊಂದು ಕಡೆ ಮಂಟಪದ ಹತ್ರ ನಿಂತ್ಕೊಂಡು ಶಶಿ ಮತ್ತು ಪ್ರಮೋದ ದೇವಿಯೊಬ್ಬರು ಒಬ್ರಿಗೊಬ್ರು ಕಣ್ಣಲ್ಲೇ ಮಾತಾಡ್ಕೊಳ್ತಾ ಇರ್ತಾರೆ. ನಾನು ಎಲ್ಲ ವ್ಯವಸ್ಥೆ ಮಾಡಿದ್ದೀನಿ, ನೀನೇನು ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ಬಿಟ್ಟು ಪ್ರಮೋದ ದೇವಿಯವರು ಕಣ್ಣಲ್ಲೇ ಶಶಿಗೆ ಹೇಳ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡಂತಹ ಈ ಕಡೆ ಶಶಿ ಸ್ವಲ್ಪ ಸಮಾಧಾನ ಆಗ್ತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗ್ಬಹುದು, ಪ್ರಮೋದ ದೇವಿಯವರು ಏನು ಪ್ಲ್ಯಾನನ್ನು ಮಾಡಿದ್ದಾರೆ, ಅಗಸ್ತ್ಯ ಮತ್ತು ಕಾವೇರಿ ಗಂಡ ಹೆಂಡತಿ ಅನ್ನೋ ಸತ್ಯನ ಎಲ್ಲರ ಮುಂದೆ ಬಯಲು ಮಾಡ್ತಾರಾ ಅಥವಾ ವೃಂದನ್ ಜೊತೆ ಮದುವೆ ಮಾಡ್ತಾರಾ ಅನ್ನೋದನ್ನು ಕಾದು ನೋಡೋಣ. ಅಲ್ಲಿವರೆಗೂ take care and bye bye. Thank you for watching.